ಗಂಜಿಮಠ ಮುಚ್ಚೂರು ರಸ್ತೆಯ ಮಂಜನಕಟ್ಟೆ ಸಮೀಪದ ಅರ್ಜುನಕೋಡಿ ಎಂಬಲ್ಲಿ ಲೋಕೋಪಯೋಗಿ ಇಲಾಖೆ ಖಾಸಗಿ ಜಮೀನಿನಲ್ಲಿ ನಿರ್ಮಿಸಿರುವ ರಸ್ತೆಯ 12 ಸೆಂಟ್ಸ್ ಜಾಗವನ್ನು ಜಾಗದ ಮಾಲಕರಿಗೆ ಬಿಟ್ಟುಕೊಡಬೇಕು ಎಂದು ಪಿಡಬ್ಲ್ಯೂಡಿ ಇಲಾಖೆಯ ವಿರುದ್ಧ ನ್ಯಾಯಾಲಯ ತೀರ್ಪು ನೀಡಿದ್ದರೂ ಅಧಿಕಾರಿಗಳು ಯಾವುದೇ ಕ್ರಮ ವಹಿಸಿಲ್ಲ ಎಂದು ಆರೋಪಿಸಿ ಜಾಗದ ಮಾಲಕರು ಬುಧವಾರ ಜೆಸಿಬಿ ಮೂಲಕ ರಸ್ತೆಯನ್ನು ತೆರವು ಮಾಡಲು ಮುಂದಾಗಿದ್ದ ಪರಿಣಾಮ ಗಂಜಿಮಠ, ಕೊಂಪದವು, ಮುಚ್ಚೂರು, ನಿಡ್ಡೋಡಿ ರಸ್ತೆ ಬಂದಾಗಿ ವಾಹನ ಸವಾರರು ಸಮಸ್ಯೆಗೆ ಸಿಲುಕಬೇಕಾಯಿತು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಮುಂದಿನ 15 ದಿನಗಳವರೆಗೆ ರಸ್ತೆ ತೆರವು ಮಾಡದೇ ಇರಲು ಜಾಗದ ಮಾಲೀಕರು ನಿರ್ಧರಿಸಿದರು. ಈ ಕುರಿತಾಗಿ ಜಾಗದ ಮಾಲಕರ ಸಂಬಂಧಿಕರು ವಿವರವನ್ನ ಮಾಧ್ಯಮಗಳ ಮುಂದೆ ನೀಡಿದರು.
ನಮಗೆ ನಮ್ಮ ಜಾಗ ಸಿಕ್ಕಿದ್ರೆ ಮತ್ತೆ ಏನು ಬೇಡ. ಒಂದು ವೇಳೆ ಈಗ ನಮಗೆ ಮೇಲಿದ್ದು 10 ಸೆಂಟ್ ಸಿಕ್ಕಿದ್ರೆ ತೊಂದರೆ ಇಲ್ಲ, ನಾವು ಇದನ್ನು ಬಿಟ್ಟು ಕೊಡಿ ಬಿಡ್ತೇವೆ. ಪಬ್ಲಿಕ್ ಹೋಗಿ 14 ಅಲ್ಲ, 14 2 ಸೆಂಟ್ಸ್ ಅಲ್ಲಿ ಮೇಲೆ ಉಂಟು, ತೆಂಗಿನ ಮರ ಎಲ್ಲ ಉಂಟಲ್ಲ, ಅದು ನಮ್ಮದೇ ಜಾಗ.
ಈಗ ನಿಮ್ದು 14 ಸೆನ್ಸ್ ಹೋಗಿದೆ, ನಿಮ್ಗೆ 10 ಸೆನ್ಸ್ ಕೊಟ್ಟರು.
ಈಗ ಇದರಲ್ಲಿ 12 ಸೆಂಟ್ಸ್ ಉಂಟು. 12 ಸೆಂಟ್ಸಿಗೆ 10 ಸೆಂಟ್ಸ್ ಕೊಡ್ತೇನೆ ಅಂತ ಹೇಳಿದ್ರೆ ಆಯ್ತು ಅಂತ ಹೇಳ್ತಾರೆ. ಅದು ಕೂಡ ಅವರು ಏನು ಇದು ಮಾಡಲಿಲ್ಲ, ಬಾಯಲ್ಲಿ ಮಾತ್ರ ಹೇಳ್ತಾರೆ. ನಾನು ಸ್ವಲ್ಪ ಇದು ಮಾಡಿ ಸ್ವಲ್ಪ ಕೇರ್ಲೆಸ್ ಮಾಡಿದೆ, ಅವ್ರು ಇನ್ ರೈಟಿಂಗ್ ತಗೊಳ್ಳಿಲ್ಲ, ಅವ್ರು ಕೊಡ್ತೇನೆ ಅಂತ ಹೇಳ್ತಾರಲ್ಲ ಅಂತ.
ನ್ಯಾಯಾಲಯದ ಆದೇಶದಂತೆ ಪೊಲೀಸ್ ರಕ್ಷಣೆಯಲ್ಲಿ ನ್ಯಾಯಾಲಯದ ಸಿಬ್ಬಂದಿಯ ಸಮ್ಮುಖದಲ್ಲೇ ತಮ್ಮ ನಿವೇಶನದ ಗಡಿ ಗುರುತಿಸಿ ಅಗೆಯುವ ಕಾರ್ಯಕ್ಕೆ ಮುಂದಾಗಿ ಜೆಸಿಬಿಯನ್ನು ರಸ್ತೆ ಮಧ್ಯೆ ನಿಲ್ಲಿಸಿದರು. ಇದರಿಂದ ವಾಹನ ಸಂಚಾರ ಸ್ತಬ್ಧಗೊಂಡಿತು. ಪಿಡಬ್ಲ್ಯೂಡಿ ಅಧಿಕಾರಿಗಳು ಸ್ಥಳಕ್ಕೆ ಬರಬೇಕು ಎಂದು ಜಾಗದ ಮಾಲಕರ ಸಂಬಂಧಿಕರಾದ ಹೆನ್ರಿ ಅಲ್ಮೇಡಾ ಪಟ್ಟು ಹಿಡಿದರೂ ಗಂಟೆಗಳ ಕಾಲ ಯಾವೊಬ್ಬ ಅಧಿಕಾರಿಯೂ ಬಾರದೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸುವಂತಾಯಿತು. ರಸ್ತೆ ಅಗೆದು ಸಾರ್ವಜನಿಕರಿಗೆ ತೊಂದರೆ ಕೊಡಲು ನಮಗೂ ಇಷ್ಟವಿಲ್ಲ. ನಮಗೆ 10 ಸೆಂಟ್ಸ್ ಜಾಗವನ್ನು ಕೊಡುವುದಾಗಿ ಬರಹ ರೂಪದಲ್ಲಿ ಕೊಡಬೇಕು. ಹೆದ್ದಾರಿ ಇಲಾಖೆಯ ಇಂಜಿನಿಯರ್ಗಳು ಸ್ಥಳಕ್ಕೆ ಬರಬೇಕು ಎಂದು ಹೆನ್ರಿ ಕುಟುಂಬಿಕರು ಪಟ್ಟು ಹಿಡಿದರು. ಸ್ಥಳಕ್ಕೆ ಕಂದಾಯ ಅಧಿಕಾರಿಗಳು ಬಂದು ಮಾತುಕತೆ ನಡೆಸಿದ್ರೂ ಯಾವುದೇ ಫಲ ಸಿಗಲಿಲ್ಲ. ಕೊನೆಗೆ ಪಿಡಬ್ಲ್ಯೂಡಿ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಜಾಗವನ್ನು ಒದಗಿಸುವುದಾಗಿ ಭರವಸೆಯನ್ನ ನೀಡಿದರು. ದಸರಾ ಹಬ್ಬ ಇರೋದ್ರಿಂದ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ ಮುಂದಿನ 15 ದಿನ ರಸ್ತೆ ತೆರವು ಮಾಡೋದಿಲ್ಲ. ಅಲ್ಲಿಯವರೆಗೆ ಜಿಲ್ಲಾಡಳಿತದಿಂದ ಯಾವುದೇ ಸ್ಪಂದನೆ ಸಿಗದಿದ್ದಲ್ಲಿ ನ್ಯಾಯಾಲಯದ ಆದೇಶದಂತೆ ರಸ್ತೆ ಬಂದ್ ಮಾಡುತ್ತೇವೆ ಎಂದು ಹೆನ್ರಿ ಅಲ್ಮೇಡಾ ತಿಳಿಸಿದ್ದಾರೆ. ಇನ್ನು ಪ್ರಕರಣದ ಕುರಿತಾಗಿ ವಕೀಲ ಪ್ರಜ್ವಲ್ ಡಿಸೋಜಾ ಮಾಹಿತಿಯನ್ನು ನೀಡಿದರು.
ಪುನಃ ಏನು ಎಕ್ಸಿಕ್ಯೂಟ್ ಮಾಡೋದಿಲ್ಲ. ಇಲ್ಲಿ ಎಕ್ಸಿಕ್ಯೂಟ್ ಮಾಡದೆ ನಾವು ಪುನಃ PDOಗೆ ಹೋಗ್ತೀವಿ ಮುಚ್ಚೂರು. ಅಲ್ಲಿ ಹೇಳ್ತೀವಿ, ನೋಡಿ ಕೋರ್ಟಿಂದ ಹೀಗೀಗೆ ಆಗಿದೆ, ನಿಮ್ಮ ಗಮನಕ್ಕೆ ತರ್ತಿದ್ದೀವಿ, ಸರ್ಕಾರದ ಗಮನಕ್ಕೆ ತರ್ತಿದ್ದೀವಿ ಅಂತ ಹೇಳುವಾಗ ಅಲ್ಲಿ ಪಂಚಾಯತ್ ಅವರು ಹೇಳ್ತಾರೆ ಇದು ನಮಗೆ ಅಲ್ಲ, ಇದು PW ಡಿಪಾರ್ಟ್ಮೆಂಟಿಗೆ ಬರುತ್ತೆ ಅಂತ. ಆದ್ರೂ ಅಟ್ಲೀಸ್ಟ್ ಗೌರ್ಮೆಂಟಿಂದ ಗೌರ್ಮೆಂಟಿಗೆ ಮೆಸೇಜ್ ಪಾಸ್ ಮಾಡ್ಬೋದಿತ್ತಲ್ಲ ಸರ್. ಪಂಚಾಯತಿಂದ ಮೇ ಬಿ ಅಲ್ಲಿ ತಾಲೂಕಿಗೆ ಹೇಳುದಾ, ತಾಲೂಕಿಂದ DC ಅವರಿಗೆ ಹೋಗುದಾ, AC ಅವರು ಎಲ್ಲಾದ್ರೂ ಒಂದು ಗೌರ್ಮೆಂಟ್ ಸರ್ಕಾರಕ್ಕೆ ಮುಟ್ಬೋದಿತ್ತು ವಿಷಯ. ಅಲ್ಲಿ ಸುಲಭದ ಹೇಳ್ತಾರೆ ಇದು ನಮಗೆ ಬರುದಿಲ್ಲ, ಇದು ನಿಮ್ಮ PWDಗೆ ಬರುತ್ತೆ, ನಾವು ಇದರಲ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ.